Hi, welcome back to my YouTube channel. ಹೇಗಿದ್ದೀರಾ ಗೈಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಅಂದರೆ ನಾನು ಇವತ್ತು ಒಂದು ಮದುವೆ ಇತ್ತು, ಫಂಕ್ಷನ್ನು, ಅದಕ್ಕೆ ಹೋಗಿದ್ದೆ. ಇವಾಗ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅಂದರೆ ಸಂಜೆ ಆಗಿದೆ ವ್ಲಾಗ್ ಶುರು ಮಾಡ್ತಾ ಇರೋದು. ಬಟ್ 2-3 ಡೇಸ್ ವ್ಲಾಗ್ ಆಗಿರುತ್ತೆ. ಹಾಗೆ ನೋಡ್ಕೊಂಡು ಬನ್ನಿ, ಹೇಗಿತ್ತು ಅಂತ ಒಂದ್ಸಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್.
ನಾನು ಇವತ್ತು ಮೈಸೂರಿಗೂ ಕೂಡ ಹೋಗಿದ್ದೆ. ಮೈಸೂರಿಗೆ ಹೋಗಿದ್ದು ಅಂದರೆ ನನ್ನ ಮಗನ ಕರ್ಕೊಂಡು ಹೋಗಿದ್ದೆ. ಅದ್ರದ್ದೇ ಒಂದು ಸಣ್ಣ ಕ್ಲಿಪ್ಪಿಂಗ್ ಅಷ್ಟೇ. ಮೈಸೂರಿಂದ ಬಂದು ಮದುವೆ ಫಂಕ್ಷನ್ಗೆ ರೆಡಿಯಾಗಿದ್ದು ಅದು ಫಸ್ಟು ನಾನು ಹಾಕಿದ್ದು. ಮದುವೆಗೆ ಬಂದೆ. ಮದುವೆಗೆ ಬಂದು ನನ್ನ ಫ್ರೆಂಡು ಸಿಕ್ಕಿದ್ಲು. ನಾನು ನನ್ನ ಫ್ರೆಂಡ್ ಗೊತ್ತಲ್ಲ ನಿಮಗೆ, ಪಲ್ಲವಿ ಅಂತ ಅವಳು, ಮತ್ತು ನನ್ನ ಫ್ರೆಂಡ್ ಪ್ರಿಯಾಂಕಾ ಅಂತ. ಇವಳು ನನಗೆ ಓರ್ಗಿತಿನೇ ಆಗಬೇಕು ಇವಾಗ. ನಮ್ಮ ಮನೆಯವರ ತಮ್ಮ ಚಿಕ್ಕಮ್ಮನ ಮಗನಿಗೆ ಮದುವೆ ಆಗಿರೋದು. ನನ್ನ ಫ್ರೆಂಡ್, ಚೈಲ್ಡ್ಹುಡ್ ಫ್ರೆಂಡ್ಸ್ ನಾವು. ಮತ್ತು ಅದಾದಮೇಲೆ ನಮ್ಮ ಮನೆಯದು ಕೆಲಸ ನಡೀತಿತ್ತು ಅಂತ ನಿಮ್ಗೆ ಹೇಳಿದ್ನಲ್ಲ, ಇದನ್ನೇ ದೇವ್ರ ಮನೆಯದು ಸಪ್ರೇಟ್ ಮಾಡಿಸ್ತಾ ಇದ್ನಲ್ಲ, ಅದ್ರದ್ದು ಪೇಂಟಿಂಗ್ ಎಲ್ಲ ವರ್ಕ್ ನಡೀತಾ ಇತ್ತು. ಅದ್ರದ್ದು ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ದೇವ್ರ ಮನೆ ಇವಾಗೆಲ್ಲ ಆಗಿದೆ, ದೇವ್ರ ಮನೆ ಕೆಲಸ ಮುಗ್ದಿದೆ. ಇದು ಮುಂಚೆ ಮಾಡ್ತಿದ್ರಲ್ಲ, ಅದ್ರ ವೀಡಿಯೋ ತೊಗೊಂಡಿದ್ದೆ ಕ್ಲಿಪ್ಪಿಂಗ್, ನಿಮಗೆ ಹಾಗೆ ಶೇರ್ ಮಾಡಿದೆ ಅಷ್ಟೇ. ಮತ್ತು ನಾನು ಒಂದು ಗೀ ರೈಸ್ ಮಾಡಿದ್ದೆ. ಅಮ್ಮನ ಮನೆಗೆ ಹೋಗಿದ್ದೆ ಊರಿಗೆ. ಆವಾಗ ಗೀ ರೈಸ್ ಮತ್ತು ದಾಲ್ ಮಾಡಿದ್ದೆ. ದಾಲ್ ರೆಸಿಪಿ ತೊಗೊಳಕ್ಕಾಗಲಿಲ್ಲ, ಅದಕ್ಕೆ ಗೀ ರೈಸ್ ರೆಸಿಪಿ ನಿಮಗೆ ಹಾಗೆ ಶೇರ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ತಾಯಿದ್ದೀನಿ ಅಷ್ಟೇ. ಎಣ್ಣೆ ಮತ್ತು ತುಪ್ಪ ಹಾಕ್ಬಿಟ್ಟು, ಜೀರಿಗೆ ಹಾಕ್ಬಿಟ್ಟು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಮೊಗ್ಗು, ಲವಂಗ, ಇದಿಷ್ಟು ಸ್ಪೈಸಸ್ ಐಟಮ್ ಎಲ್ಲ ಹಾಕಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹಾಕಿ, ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ಗೈಸ್. ಇದು ಚೆನ್ನಾಗಿ ಫ್ರೈ ಆದಮೇಲೆ ನೀಟಾಗಿ ಅಕ್ಕಿ ತೊಳೆದು ಇದಕ್ಕೆ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಬಾಡಿಸಿ, ಚೆನ್ನಾಗಿ ಅದನ್ನು ಬಾಡಿಸ್ಕೊಳ್ಳಿ. ಮತ್ತು ನಾನು ಗೋಡಂಬಿ ಹಾಕಿ ಮರ್ತ್ಬಿಟ್ಟಿದ್ದೆ, ನಿಮಗೆ ಎಣ್ಣೆ ಹೇಳೋದು ಮರ್ತ್ಬಿಟ್ಟಿದ್ದೆ. ಗೋಡಂಬಿನೂ ಕೂಡ ಹಾಕೋಬೇಕು ಅದಕ್ಕೆ ಒಗ್ಗರಣೆಗೆ. ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು ಹಾಕೋಬೇಕು ಇದಕ್ಕೆ. ಮತ್ತು ಬಟಾಣಿ ಹಾಕಿಲ್ಲ ನಾನು, ಬಟಾಣಿ ಇರಲಿಲ್ಲ. ಬಟಾಣಿ ಇದ್ದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಅಕ್ಕಿನೂ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು, ಇದು ಅಕ್ಕಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಿಮಗೆ ಒಂದು ಲೋಟ ಅಕ್ಕಿಗೆ 2 ಗ್ಲಾಸ್ ನೀರು ಆ ಥರ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು, ಮತ್ತು ಸ್ವಲ್ಪ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು, ಚೆನ್ನಾಗಿ ಸ್ವಲ್ಪ ಹಾಗೆ ಒಂದು ಕುದಿ ಬರಬೇಕು. ಮತ್ತು ಲಾಸ್ಟಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಬಿಡ್ಬೇಕು ಮೇಲ್ಗಡೆ. ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿದ್ರೆ ಗೀ ರೈಸ್ ರೆಡಿ ಆಗುತ್ತೆ ಗೈಸ್. ತುಂಬ ಚೆನ್ನಾಗಾಯಿತು. ಅಂದರೆ ತುಂಬ ಸಿಂಪಲ್ಲಾಗಿ ನಾನು ತೋರಿಸಿದ್ದೀನಿ. ಮತ್ತು ಇದನ್ನು ನಾನು ಕಾಯಿ ಮತ್ತು ಕಾಯಿನ ರುಬ್ಬಿ ಹಾಲು ತೊಗೊಂಡು ಮಾಡ್ತೀನಿ. ಅದ್ರ ರೆಸಿಪಿ ನಿಮಗೆ ಯಾವಾಗಲಾದ್ರು ಒಂದು ಸಲ ಶೇರ್ ಮಾಡ್ತೀನಿ. ಇದು ತುಂಬ ಸಿಂಪಲಾಗಿ ಮಾಡಿದ್ದೆ, ಹಾಗೆ ತುಂಬ ಚೆನ್ನಾಗೂ ಕೂಡ ಆಗಿತ್ತು. ದಾಲ್ ರೆಸಿಪಿ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಅದು ತೋರ್ಸೋಕ್ಕೆ ಅಂದರೆ ನಾನು ವಿಡಿಯೋ ಮಾಡ್ಕೊಳ್ಳೋದು ಮರ್ತ್ಬಿಟ್ಟೆ ಗೈಸ್. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ guys. Thank you for watching.